Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನೋಡಿ, ಈ ಒಂದು ಶನಿಯ ವಕ್ರಫಲ ನಾನು ಹೇಳಿದ್ದೆ, ವಕ್ರವಾಗಿ ಶನಿ, ರಾಹು, ಕುಜ, ಕೇತು ಸೇರುವುದು ಒಳ್ಳೆಯ ಲಕ್ಷಣವಲ್ಲ. ಅಲ್ಲಿ ನೋಡಿ, ನಾಗರ್ಕೋಯಿಲ್, ತಮಿಳುನಾಡು, ಒಂದು ಬಹುದೊಡ್ಡ ಗೂಡ್ಸ್ ಟ್ರೈನ್. ಅದೃಷ್ಟಕ್ಕೆ ಜನಗಳಿಗೇನೂ ಆಗಿಲ್ಲ ಮಕ್ಕಳೇ. ನೂರಾರು ಟ್ರೈನುಗಳು ದಿಗ್ಬಂಧನ, ಸುಮಾರು ಏಳೆಂಟು ಬೋಗಿಗಳ ಪೆಟ್ರೋಲ್ ಏನು ತಗೊಂಡು ಬರ್ತಿದೆ, ಗ್ಯಾಸು, ಪೆಟ್ರೋಲ್, ಆ ಗೂಡ್ಸ್ ಟ್ರೈನ್ ಬೆಂಕಿ ಬಿದ್ದಿದೆ. ಸೂಚನಾ ಸೂಚನಾ. ಅದಷ್ಟೇ ಅಲ್ಲ, ದೇಶದ ಮಧ್ಯಭಾಗದಲ್ಲಿ ದೆಹಲಿ, ಹರಿಯಾಣ, ಪಂಜಾಬ್ ಕೆಲವು ಭಾಗಗಳಲ್ಲಿ ಭೂ ಭೂಮಿಯ ಕಂಪನ ನಾನು ಹೇಳಿದ್ದೆ, ಸುಂಟರಗಾಳಿ ಬೀಸುತ್ತದೆ, ಭೂಮಿ ಕದಲುತ್ತದೆ, ಎಚ್ಚರಿಕೆಯಿಂದಿರಿ ಅಂತ. ಅಮೇರಿಕದ ಕೆಲವು ಭೂಭಾಗಗಳಲ್ಲಿ ನೋಡಿ ವಿಪರೀತವಾದಂಥ ಒಂದು ಮಳೆಯ ಕಾಟ. ಹ್ಮ್ ಅದಷ್ಟೇ ಅಲ್ಲ, ಅತಿಕ್ರಮಣ ಪ್ರವೇಶ ಚೈನಾ ತೈವಾನ್ ಮೇಲೆ ಸುಮಾರು ಒಂದು ಹತ್ತು ಹದಿನೈದು ಯುದ್ಧ ವಿಮಾನಗಳನ್ನು ಕಳಿಸ್ಕೊಡುತ್ತೆ. ತರ ರಾಕ್ಷಸತ್ವವಾಗಿ ಬಿಡ್ತಾರೆ. ಮೊದಲೇ ಇವರು ರಾಕ್ಷಸರುಗಳು. ನಮ್ಮ ಒಳಗಡೆ ಸೇರ್ಕೊಂಡಾಗ ಕುಜ ಏನಾಗ್ತಾನೆ ಗೊತ್ತಾ? ದಗ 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 ದಗ. ಅದಕ್ಕೆ ಕುಜದೋಷ ಅನ್ನೋದು. ಕುಜದೋಷದ ಸ್ತ್ರೀ ಅಂತ ಭಯಪಡೋದು ಅದಕ್ಕೆ. ಕುಜದೋಷದ ಗಂಡು ಕೈ ಮುರಿಯವನು ಕಾಲು ಎಲ್ಲ ಸೇರಿ ಮುರಿದು ಬರ್ತಾನೆ, ವಿಪರೀತ ಕೋಪಕ್ಕೆ ನಿಂತ್ಕೊಬಿಟ್ಟಿರ್ತಾನೆ. ಅವನಲ್ಲಿ ಮಾನವತ್ವ, ಮನುಷ್ಯತ್ವ ಅನ್ನೋದು ಕಮ್ಮಿ ಆಗ್ಬಿಡುತ್ತೆ. ಏನ್ ಮಾಡಿರ್ತಾನೆ, ಏನ್ ಮಾಡೋಕ್ ಹೋಗ್ತಾನೆ ಅನ್ನುವುದರ ಮೇಲೆ ಪರಿಭಾವ ಇರುವುದಿಲ್ಲ, ನೆನಪಿಟ್ಟುಕೊಳ್ಳಿ. ವಿಪರೀತ ಅಂಥದ್ರಲ್ಲಿ ಕೇತು ಸೇರ್ಕೊಂಡಿದೆ. ಅಂತರ್ಯುದ್ಧ, ಬಾಹ್ಯ ಯುದ್ಧ, ಅದರ ಮೇಲೆ ರಾಹು ಹೊಗೆ ಹಾಕ್ಲಿಕ್ಕೆ, ಅದಕ್ಕೊಂದು ಖಾರದ ಪುಡಿ ಎರಚಲಿಕ್ಕೆ. ಶನಿ ವಕ್ರವಾಗಿ ಬೇರೆ ರಾಹುವನ್ನ ನೋಡ್ತಿರ್ತಕ್ಕಂಥದ್ದು. ದೇಶಕ್ಕೆ ದೇಶವೇ ಎಚ್ಚರಿಕೆಯಿಂದಿರಬೇಕು ಮಕ್ಕಳೇ. ಯಾಕಂದ್ರೆ ನಮ್ಮದು ಮಕರ ಲಗ್ನ, ವೃಷಭ ಲಗ್ನ ಎರಡರ ಭಾವವೂ ಬರುತ್ತೆ.
ಸ್ವಾತಂತ್ರ್ಯ ಬಂದ ಸಮಯಕ್ಕೆ ನಾವು ತಗೊಳ್ಳೋದು ಒಂದು, ಅದಕ್ಕೆ ಮೊದಲು ತಗೊಳ್ಳೋದು ಒಂದು. ಸೊ ಮಕರ ಲಗ್ನ ಹಾಗೂ ವೃಷಭ ಲಗ್ನ ಇವುಗಳ ಪ್ರಭಾವ. ಸೊ ನಮ್ಮ ಮಕರ ಲಗ್ನಕ್ಕೆ ಅಷ್ಟಮ, ದೇಶದ ದಕ್ಷಿಣ ಭಾಗದಲ್ಲಿ ದಂಗೆಗಳಾಗುತ್ತವೆ. ದೇಶದ ದಕ್ಷಿಣ ಭಾಗ ಅದು ಮಹಾರಾಷ್ಟ್ರದ ಕೆಲವು ಭಾಗಗಳಿರ್ಬೋದು, ಕರ್ನಾಟಕ, ಆಮೇಲೆ ಆಂಧ್ರ, ತೆಲಂಗಾಣ, ತಮಿಳುನಾಡು. ಈ ಒಂದು ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ದಿನ ಎಷ್ಟು ಎಚ್ಚರಿಕೆಯಿಂದಿರ್ತಾರೋ ಅಷ್ಟೂ ಅಷ್ಟು ಒಳ್ಳೆಯದೇ. ಗಡಿಭಾಗಗಳು, ಭಾಷೆ, ಇನ್ನೊಂದು ನೀವು ನೋಡಿ ಆಲ್ರೆಡಿ ಇಲ್ಲಿ ಒಂದು ರಾಜಕೀಯ ದೊಂಬರಾಟ ನಮ್ಮ ನಮ್ಮ ರಾಜ್ಯದಲ್ಲೇ ಶುರು ಆಗ್ಬಿಟ್ಟಿದೆ. ಆ ಪದವಿಗೋಸ್ಕರ ಯಾರೂ ಇರೋಲ್ಲ, ಆದರೂ ನನಗೆ ಬೇಕು, ನಾನು ಈ ಥರದ್ದೊಂದು ದೊಡ್ಡ ದೊಡ್ಡ ಕಲಾವಿದರಿಗೊಂದು ಸಂಕಷ್ಟ ಉಂಟು ಅಂತಕ್ಕಂಥದ್ದು ಹೇಳಿದ್ದೆ. ಆಲ್ರೆಡಿ ನೋಡಿ, ಆ ತಾಯಿ ಜೀವ, ದೊಡ್ಡ ಜೀವ, ಹಿರಿ ಜೀವ, ಓ ಮೊದಲ ಸೂಪರ್ ಸ್ಟಾರ್, ಭಾರತದ ಮೊದಲ ಸ್ತ್ರೀ ಸೂಪರ್ ಸ್ಟಾರ್ ಅಮ್ಮಮ್ಮ ಬಿ ಸರೋಜಾದೇವಿ, ಆ ಹಿರಿ ಜೀವ, ಕಿತ್ತೂರು ರಾಣಿ ಚೆನ್ನಮ್ಮ, ಏನು ರೀ ಆ ಭಾಗ್ಯವಂತರು ನನ್ನ ತಂದೆ ತೋರಿಸ್ಕೊಟ್ಟಂಥ ಮೂವಿ. ಒಂದು ಕುಟುಂಬ ಹೇಗಿರಬೇಕು, ಒಂದು ಸ್ಯಾಕ್ರಿಫೈಸ್, ಒಂದು ಬದುಕು ಅನ್ನತಕ್ಕಂಥದ್ದನ್ನು ತುಂಬ ಚಿಕ್ಕ ವಯಸ್ಸಿನಲ್ಲೇ ನನಗೆ ತೋರಿಸ್ಕೊಟ್ಟಂಥ ಮರೆಯಲಾರದ ಅವಿಸ್ಮರಣೀಯ ಅಭಿನಯ ತಾಯಿ ಜೀವ. ಭೌತಿಕವಾಗಿ ನಮ್ಮ ಜೊತೆಲಿಲ್ಲ, ಆ ಕುಟುಂಬಕ್ಕೆ ಭಗವಂತ ನೆಮ್ಮದಿಯನ್ನು ಕೊಡಲಿ, ಆ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ. ತುಂಬ ಚೆನ್ನಾಗಿ ಬದುಕಿ ಬಾಳಿದ್ರು. ಬದುಕಿದ್ರೆ ಹಿಂಗೆ ಬದುಕಬೇಕು ಅಂತ ಯಾವಾಗ ನೋಡಿದ್ರು ಆ ಅಮ್ಮಮ್ಮನ ಮುಖದಲ್ಲಿ ಯಾವಾಗಲೂ ಕುಂಕುಮ, ಆ ಕಾಸಿನಗಲದ ಕುಂಕುಮ, ಅಬ್ಬೋ ಆ ಹೂವು, ಬಳೆ, ಅರಿಶಿನ, ಆ ಕಾಡಿಗೆ, ಆ ಅಲಂಕಾರ, ಅಬ್ಬಾ. ಈ ಒಂದು ಮಾತು ಯಾವ ಮಟ್ಟಕ್ಕೆ ಅಂದರೆ ತಮಿಳುನಾಡಿನಲ್ಲಿ ಹ್ಮ್ ಹೆಣ್ಮಕ್ಳಿಗೆ ಯಾರಾದರೂ ವೈಯಾರ ಅಲಂಕಾರ ಮಾಡಿಕೊಂಡ್ರೆ ಇದೇನೇ ಸರೋಜದೇವಿ ಥರ ವೈಯಾರ ಮಾಡಿಕೊಂಡು ಹಾಗೆ ಹೀಗೆ ಕುಲ್ಕೊಂಡು ನಡೀತಿದ್ದೀಯಾ ಅನ್ನತಕ್ಕಂಥದ್ರ ಮಟ್ಟಕ್ಕೆ ಏನಿದು ಅರವತ್ತು ವರ್ಷ ಹೆಚ್ಚು ಕಡಿಮೆ, ಹ್ಮ್ ಅರವತ್ತು ಅರವತ್ತೈದು ವರ್ಷ, ಹದಿನೇಳನೇ ವಯಸ್ಸಿಗೆ ಬಂದವರು ಅಂತಿಂಥ ಘಟಾನುಘಟಿಗಳ ಎಂ ಜಿ ಆರಿಂದ ಹಿಡಿದು ದಿಲೀಪ್ ಕುಮಾರಿಂದ ಹಿಡಿದು ರಾಜ್ಕುಮಾರಿಂದ ಹಿಡಿದು ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಯಾರ ಜೊತೆ ತಾಯಿ ಜೀವನ ನಡೆಸಿ ಥರ ಎತ್ತರ ಅದೆಲ್ಲ ಹೇಳೋಕ್ಕಾಗೋದಿಲ್ಲ. ಅದೆಲ್ಲ ಒಂದು ಕಲಾ ಸರಸ್ವತಿ ಆಶೀರ್ವಾದವಿಲ್ಲದೆ ನಡೆಯುವುದಿಲ್ಲ.
ಪದ್ಮಶ್ರೀ, ಪದ್ಮಭೂಷಣ ಏನೆಲ್ಲ ಬಂದಿದೆ ಆ ತಾಯಿ ಜೀವಕ್ಕೆ, ನೆನೆಸ್ಕೊಳ್ಳಿಕ್ಕೂ ಆಗೋದಿಲ್ಲ. ಅಂಥದ್ದೊಂದು ವ್ಯಕ್ತಿತ್ವವಾಗಿಯೇ ಬದುಕಿದ್ರು. ಅವ್ರಿಗೆ ಸಿಕ್ಕಷ್ಟು ಗೌರವ, ಹೆಸರು, ಇನ್ನೊಂದು ಇನ್ನೊಂದು ನೋಡಿ, ಅದರ ಜೊತೆಯಲ್ಲಿ ದೇವರು ತುಂಬಾನು ತುಂಬ ತಗೊಂಡಿದ್ದಾನೆ ಕೂಡ ಆ ಅಮ್ಮನಿಂದ. ತುಂಬ ತುಂಬ ಚಿಕ್ಕ ವಯಸ್ಸಿಗೆ ತಗೋಬಿಟ್ಟಿದ್ದಾನೆ. ನೆನೆಸ್ಕೊಂಡ್ರೆ ಸಂಕಟ ಆಗುತ್ತೆ ನಿಜವೇ. ಹಾಗೆ ಆ ಎತ್ತರಕ್ಕೆ ಏರಿದವರ ಹಿಂದ್ಗಡೆ ಭಗವಂತ ತುಂಬ ತಗೊಂಡಿರ್ತಾನೆ. That is what ಧರ್ಮ ಕರ್ಮ ಅಧಿಪತಿ, ಧರ್ಮಾಧಿಪತಿ ಅವನ ಕರ್ಮವನ್ನ ತೋರಿಸಿ ತೋರಿಸ್ತಾನೆ. ಕೊಡಬೇಕಾದ್ರೆ ಒಂದು ಕೊಡ್ಬೇಕಾದ್ರೆ ಒಂದು ತಗೊಂಡಿರ್ತಾನೆ. ಇಷ್ಟು ಹೆಸರು, ಇಷ್ಟು ಕೀರ್ತಿ, ಇಷ್ಟು ಪ್ರತಿಷ್ಠೆ ಅಲ್ಲೊಂದಿರುತ್ತೆ. ಪರೀಕ್ಷೆಗಳು ಇರುತ್ತವೆ. ಇರಲಿ, ಅವ್ರ ಕುಟುಂಬಕ್ಕೆ ಈ ನೋವು ಸಹಿಸ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನ ನಾಡಿನ ಪರವಾಗಿ ನಾವೆಲ್ಲರೂ ಕೇಳ್ಕೊಳ್ಳೋಣ ಭಗವಂತನಲ್ಲಿ ಅಂತ ಹೇಳ್ತಾ, ವೃಷಭ ಲಗ್ನ ಮಕ್ಕಳೇ ನೋಡಿ, ಬದಲಾವಣೆ ಆಗುವಾಗ ಶನಿಯ ವಕ್ರಫಲ ಎಲ್ಲಿದ್ದಾನೆ ಕುಜ ನೋಡಿ, ನಿಮಗೆ ಡೈರೆಕ್ಟ್ ಥ್ರೆಟ್ ಅವನು. ಅದು ಬೇರೆ ಜುಲೈ ಇಪ್ಪತ್ತೆಂಟಕ್ಕೆ ಪಂಚಮಕ್ಕೆ ಬೇರೆ ಬರ್ತಾನೆ ಅವನು. ಕೇಂದ್ರ ಸ್ಥಾನದಲ್ಲಿ ಅಸುರ ಗ್ರಹಗಳ ಓ ರಾಮಚಂದ್ರ ದಗದಗಲಾಡಿಸಿ ಬಿಡ್ತಾನೆ ನಿಮಗೆ. ಶತ್ರುಗ್ರಹ ಗುರು ಏನೇ ಇರ್ಬೋದು, ಗುರು ನಿಮಗೇನು ಅಷ್ಟು ಒಳ್ಳೆಯವನಲ್ಲ, ನೆನ್ಪಿಟ್ಕೊಳ್ಳಿ. ಗುರುವಿಗೂ ಶುಕ್ರನಿಗೂ ಆಗೋದಿಲ್ಲ. ಇದು ಬೃಹಸ್ಪತಿ, ಇದು ಶುಕ್ರಾಚಾರ್ಯ, ಆಗುವುದೇ ಇಲ್ಲ. ಅದಕ್ಕೆ ಕಚ ಬೃಹಸ್ಪತಿಯ ಮಗನನ್ನ ರಾಕ್ಷಸರುಗಳು ತಗೊಂಡೋಗಿ ಕತ್ತರಿಸಿ ಬಿಸಾಕ್ಬಿಡ್ತಾರೆ, ಕತ್ತರಿಸಿ ಬಿಸಾಕ್ತಾರೆ, ಆಗೋದೇ ಇಲ್ಲ. ಅಂಥದ್ದೊಂದು ಕಥೆಗಳಿದ್ದಾವೆ. ಸೊ ಅಂಥ ಒಂದು ವೃಷಭ ಲಗ್ನಕ್ಕೆ ಇಷ್ಟು ದಿನ ಲಾಭದಲ್ಲಿ ಕುಳಿತಂತ ಶನಿ ವಕ್ರ, ಸೊ ಲಾಭ ವಕ್ರವಾಗೋಯ್ತು, ಬರಬೇಕಾದ ಲಾಭ ಬರುವುದಿಲ್ಲ. ಹ್ಮ್ ಸೂರ್ಯ ಕುಟುಂಬ ಸ್ಥಾನದಲ್ಲಿ ಭೂಮಿಗೆ ಸಂಬಂಧಪಟ್ಟಂಥದ್ದು ನೋವು ನೋಡ್ತೀರಿ. ಆರೋಗ್ಯಗಳ ಕಡೆ ಸ್ವಲ್ಪ ಜಾಗರೂಕತೆಯಿಂದ ನೋಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ವ್ಯವಹಾರಗಳಲ್ಲಿ ನಿಮ್ಮನ್ನ ಪ್ರಚೋದನೆ, ಆ ರಾಹುವನ್ನ ಶನಿ ನೋಡೋದ್ರಿಂದ ಬೇಗ ಶಾರ್ಟ್ಕಟ್ ದುಡ್ಡು ಮಾಡಬೇಕು. ಮಾಡಿದ್ರಿ ಮಾತ್ರ ನಜ್ದೀಕಿ ಫಾಯ್ದಾ. Count down begins, count down begins ನೆನಪಿಟ್ಟುಕೊಳ್ಳಿ. ಹುಡುಕೊಂಡು ಬಂದು ಕೊಡ್ತಾನೆ ಅವನು, ಅಂತಿಂಥದ್ದಲ್ಲ, ಅವನೇ ಲಾಭ. ದ ವೃಷಭ ಲಗ್ನಕ್ಕೆ ಮಾತ್ರ ಒಳ್ಳೆಯದು ಮಾಡುವ ಏಕೈಕ ಮಹಾಬಲ. ಎಲ್ಲ ರಾಶಿಗೂ ಒಂದು ಲೆಕ್ಕಾಚಾರ, ವೃಷಭ ಲಗ್ನಕ್ಕೊಂದು ಲೆಕ್ಕಾಚಾರ. ಯಾಕಂದ್ರೆ ಶನಿಯ ಒಂದು ಮಹಾಶಕ್ತಿ ನಿಮಗೆ, ಆತ ಧರ್ಮಕರ್ಮಾಧಿಪತಿ. ಧರ್ಮ, ನಿಮ್ ಧರ್ಮ ಏನು ಅವನು ತೋರಿಸ್ತಾನೆ. ಅದಕ್ಕೆ ವೃಷಭ ಲಗ್ನದಲ್ಲಿ ಹುಟ್ಟೋದು ಅಂದ್ರೆ, ಅದರಲ್ಲೂ ಹೆಣ್ಮಕ್ಳು ಹುಟ್ಟಿ ಶನಿ ಏನಾದ್ರು ಚೆನ್ನಾಗಿದ್ರೆ ಆಳಲೇಬೇಕು ಅಂತ ಹೇಳ್ತೇವೆ. ಆಳುವಂತ ಶಕ್ತಿ ಕೊಡುತ್ತಾನೆ, ಯಾರಿಗೂ ಬಗ್ಗಲ್ಲ ಅನ್ನತಕ್ಕಂಥದ್ದು.
ಅಂತ ಒಂದು ಜಯಲಲಿತಾ ಜಾತಕ ಬಂದು ಕಸ್ಪ್ ಆಫ್ ಟಾರಸ್ ಅಂತ ಕೂಡ ಹೇಳ್ತಾರೆ. ವೃಷಭ ಲಗ್ನದ ಹತ್ತಿರ ಅಂತ ಕೂಡ ಕೆಲವರು ಹೇಳ್ತವೆ. ನಾವು ಚೆಕ್ ಮಾಡುವಾಗ ಮಿಥುನ ಲಗ್ನನೂ ತಗೋತೇವೆ, ಹಾಗೆಯೇ ವೃಷಭ ಲಗ್ನ ಕೂಡ ತಗೋತೇವೆ. ವೃಷಭ ಲಗ್ನಕ್ಕೆ ಮೂರನೇ ಮನೇಲಿದ್ದಂಥ ಒಂದು ದಂಡನಾಯಕ ಆತ, ನೆನಪಿಟ್ಟುಕೊಳ್ಳಿ. ಆ ಬಲ ತನ್ನ ಪ್ರಭಾವ ಸೂಚಿಸೇ ಬಿಟ್ಟ, ತಗೊಂಡೋಗಿ ಎಲ್ಲಿಯೋ ನಿಲ್ಲಿಸ್ದ, ಎಲ್ಲೋ ಇರಬೇಕಾದಂಥದ್ದು ಆ ಹೆಸರು ಕೀರ್ತಿ ಹಾಗೆ ತಗೊಂಡು ಹೋಗ್ಬಿಟ್ಟು ಮಿಥುನ ಲಗ್ನಕ್ಕೆ ತಗೊಂಡ್ರೆ ಪರಿಪೂರ್ಣವಾಗಿದೆ ಜಯಲಲಿತಮ್ಮಂದು. ಜೈಲು ಬಂದಿಖಾನೆ ಎರಡನೇ ಮನೆಯಿಂದ ಎಂಟನೇ ಮನೆನೂ ನೋಡ್ಬಿಟ್ಟ ಆತ. Is locked it. ಆರುದ್ರ ಲಗ್ನದಲ್ಲಿ ಜನನ ಅಂತಕ್ಕಂಥದ್ದು ಹೇಳ್ತವೆ. ಸೊ ಅಂಥ ಒಂದು ವೃಷಭ ಲಗ್ನಕ್ಕೆ ಈ ಒಂದು ಅನ್ಯಾಯದ ದುಡ್ಡು, ಅನ್ಯಾಯದ ವ್ಯವಹಾರ, ಅನ್ಯಾಯದ ವ್ಯಾಪಾರ ಏನಾದರೂ ನಿಮ್ಮನ್ನು ಎಳೆಯುತ್ತೆ ಮಕ್ಕಳು, ಖಂಡಿತ ತುಂಬ ಹುಷಾರಾಗಿರಿ. ಆಮೇಲೆ ಅದರಲ್ಲೂ ಈ ಪೊಲೀಸ್ ಇಲಾಖೆ, ರಕ್ಷಣಾ ಇಲಾಖೆ, ಡಿಫೆನ್ಸ್ ಇಲಾಖೆ, ಗೌರ್ಮೆಂಟ್ ಇಲಾಖೆ ಇಂಥವುಗಳಲ್ಲಿ ವೃತ್ತಿ ಉದ್ಯೋಗ ತೊಡಗಿಸ್ಕೊಂಡಿರ್ತಕ್ಕಂಥವರು ತುಂಬ ಹುಷಾರಾಗಿರಿ. ಕೋತಿ ಚೆನ್ನಾಗಿ ಬೆಣ್ಣೆ ತಿಂದುಬಿಟ್ಟು ಮೇಕೆ ಮೂತಿಗೆ ಒರೆಸ್ತು ಅನ್ನೋ ರೀತಿಯಲ್ಲಿ ನಿಮಗೆ ಎಡವಟ್ಟು ನಡೆಯತಕ್ಕಂಥದ್ದಾಗುತ್ತೆ. ಯಾರೋ ಮಾಡಿದ್ದು ನೀವು ಸಿಕ್ಕಾಕೊಂಡು ನರಳ್ತೀರಿ. ಲಂಚ ಗ್ಯಾರಂಟಿ ಸಿಕ್ಕಾಕೋತೀರಿ, ಮೋಸ ಗ್ಯಾರಂಟಿ ಸಿಕ್ಕಾಕೋತೀರಿ. You are penalised, ನೆನ್ಪಿಟ್ಕೊಳ್ಳಿ. ಯಾವುದೋ ರೂಪದಲ್ಲಿ ಅನ್ಯಾಯ ದುಡ್ಡು, ಕಂಡವರು ದುಡ್ಡು, ಹೊಟ್ಟೆ ಹೊಡೆದು ದುಡ್ಡು, ಬದುಕು ಕಿತ್ತುಕೊಂಡ ದುಡ್ಡು ಕೊಡ್ಲೇಬೇಕು ಮಕ್ಕಳೇ, ಕೊಡಲೇಬೇಕು. ಅದಕ್ಕೆ ಹೇಳ್ತಿರ್ತಾನೆ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ನ್ಯಾಯದಲ್ಲಿ ಹೆಜ್ಜೆ ಇಡಿ, ನ್ಯಾಯದಲ್ಲಿ ಹೆಜ್ಜೆ ಇಡಿ, ಬೇರೆ ಏನೋ ಮಾಡೋಕೆ ಹೋಗ್ಬೇಡಿ. ಇವತ್ತಿಗೆ ಕಷ್ಟ ಇರುತ್ತೆ, ಜೀವನ ಪರ್ಯಂತ ನೆಮ್ಮದಿ ಆಗುತ್ತೆ. ಇವತ್ತಿಗೆ ಸುಖ ಬೇಕಾ, ಒಂದು ವರ್ಷಕ್ಕೆ ಬೇಕಾ, ಹತ್ತು ವರ್ಷಕ್ಕೆ ಬೇಕಾ, ಇಪ್ಪತ್ತು ವರ್ಷ ಚೆನ್ನಾಗಿರ್ತೀರಿ, ಬಟ್ ಜೀವನ ಪರ್ಯಂತ ನಿಮ್ಮ ಮನೆ, ಮಕ್ಕಳು, ಕುಟುಂಬ, ಹೆಂಡತಿ ಎಲ್ಲ ಕೊಚ್ಕೊಂಡು ಹೋಗ್ತಕ್ಕಂಥದ್ದು ಆಗ್ಬಿಡುತ್ತೆ. ಅದರಲ್ಲೂ ದಾಂಪತ್ಯ ಜೀವನದಲ್ಲಿ ಏನಾದರೂ ಒಂದು ಎಡವಟ್ಟಿತ್ತು ಅಂದರೆ ಅದು ಖಂಡಿತ ಬೆಂಕಿ ಆಗತಕ್ಕಂಥದ್ದಾಗುತ್ತೆ, ಹೊರಗಡೆ ಬಂದ್ಬಿಡುತ್ತೆ. ಕಳತ್ರಕಾರಕ ಶುಕ್ರ ನಿಮ್ಮ ಮನೆಯಲ್ಲೇ ಇರುವುದರಿಂದ, ಬುಧ ಕೂಡ ನೋಡಿ ಬುದ್ಧಿಕಾರಕ, ಮೂರನೇ ಮನೆಯಲ್ಲಿ ಚಂದ್ರನ ಮನೆಯಲ್ಲಿ ಲಾಕ್ ಆಗಿ ಕುಳಿತಿರ್ತಕ್ಕಂಥ ಒಂದು ಪ್ರಭಾವ. So hundred percent he will triggers you people. ನಮ್ಮ ಬುದ್ಧಿ ಕೆಡಿಸ್ತಾನೆ, ಮಾತು ಕೆಡಿಸ್ತಾನೆ, ಮನಸ್ಸು ಕೆಡಿಸ್ತಾನೆ, ಮಾಡಬಾರ್ದು ಕರ್ಕೊಂಡು ಹೋಗ್ತಾನೆ, ಮನೆ ಕಟ್ಬಿಡೋಣ, ಜಾಗ ತಗೋಬಿಡೋಣ, ಸಾಲ ಮಾಡಿ ಮಾಡಿಬಿಡೋಣ, ಇಲ್ಲವೇ ಇಲ್ಲ. ಶನಿ ವಕ್ರನಿದ್ದಾಗ ಮಾಡ್ಲಿಕ್ಕೆ ಹೋಗ್ಬಿಡಿ. ಲಾಭಂ ವಕ್ರಂ, ಬರಬೇಕಾದ ಲಾಭ ವಕ್ರ ಆಗೋಯ್ತು, ವಕ್ರ ಆಗೋಯ್ತು, ನೆನಪಿಟ್ಟುಕೊಳ್ಳಿ. ಸೊ ಆ ಕರ್ಮಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ರಾಹುವನ್ನ ಶನಿ ನೋಡೋದ್ರಿಂದ ಮಾಡೋ ಕೆಲಸದಲ್ಲಿ ಇನ್ನೊಂದೇನೋ ಒಂದು ಬರುತ್ತೆ. ನಿಮ್ಗೆ ಶತ್ರುಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಶತ್ರುಗಳು ಹಿತಶತ್ರುಗಳಿರ್ಬೋದು, ಬದ್ಧ ಶತ್ರುಗಳಿರ್ಬೋದು, ಯಾವಾಗಲೂ ಮಾಡಿದ ಅನ್ಯಾಯದ ಶತ್ರುಗಳು ಈಗ ಎದ್ದೊಳ್ತಾನ ಅವನಿಗೆ. ಯಾವಾಗಲೋ ಎಲ್ಲಿಯೋ ಯಾರದೋ ಬದುಕು ಕಿತ್ತುಕೊಂಡಿರ್ತಕ್ಕಂಥದ್ದು ಈಗ ಎದ್ದೊಳುತ್ತೆ.
ಅದು ನಿಮ್ಮ ಮನೆಯವ್ರಿಗೆ ನೀವು ಹೊಡೆದಿರ್ಬೋದು, ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ಹೆಂಡತಿಗೆ, ನಿಮ್ಮ ಗಂಡನಿಗೆ, ನಿಮ್ಮ ಮನೆಯವ್ರಿಗೆ, ನಿಮ್ಮ ಅಣ್ಣನಿಗೆ, ನಿಮ್ಮ ತಮ್ಮನಿಗೆ. ನಿಮಗವಾಗ ಬಲ ಚೆನ್ನಾಗಿತ್ತು, ಈಗ ಎದ್ದೋಳ್ಸುತ್ತೆ, ಈಗ ಉಕ್ಕಿಸ್ಬಿಡ್ತಕ್ಕಂಥದ್ದು ಆಗುತ್ತದೆ, ತಗೋಬಂದು ತಟ್ಟೆಲ್ ಆಗ್ತಕ್ಕಂಥದ್ದಾಗುತ್ತೆ. Very careful. ವೃಷಭ ಲಗ್ನ ಮುಖ್ಯವಾಗಿ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಬೆಂಬಿಡದೆ ಬರ್ತಕ್ಕಂಥದ್ದು. ಯಾಕಂದ್ರೆ ಅಸುರ ಗ್ರಹಗಳು ಕೂತಿರೋದೇ ನಿಮ್ಮ ಕೇಂದ್ರ ಸ್ಥಾನದಲ್ಲಿ. ಕುಜ, ಕೇತು, ಅದರ ಮೇಲೆ ನೋಡಿ ಇನ್ನೊಂದು ಜುಲೈ ಇಪ್ಪತ್ತೆಂಟಕ್ಕೆ ಮೇಲೆ ವಕ್ರಿಯಾಗಿರುವ ಶನಿಯನ್ನ ನೇರವಾಗಿ ಕುಜ ನೋಡ್ತಾನೆ ಅಂದ್ರೆ ಜೈಲು ವಾಸ ಗ್ಯಾರಂಟಿ ಅಂತ ಹೇಳ್ತಾರೆ. ಮರಣ ಶಾಸನ ಮರಣಕ್ಕೆ ಮೀರಿದ ವೇದನ. ಅಷ್ಟಮ ಸ್ಥಾನ, ಅದನ್ನು ಶನಿ ವಕ್ರವಾಗಿ ನಿಮ್ಮ ಅಷ್ಟಮ ಸ್ಥಾನ ನೋಡ್ತಾನೆ, ನೋಡೇ ನೋಡ್ತಾನೆ. ಸೊ ಕುಜನೂ ಕೂಡ ಜುಲೈ ಇಪ್ಪತ್ತೆಂಟಕ್ಕೆ ಅಲ್ಲಿಗೆ ಚೆಕ್ಮೇಟ್ ಆಗ್ತಿದ್ದ ಹಾಗೆ ಗಾನ್ ಕೇಸ್ ಮಾಡಿದ್ರಿ ಮಾತ್ರ. ಏನೋ ಯೋಗ ಯೋಗಗಳು ದಶಾಭುಕ್ತಿಗಳು ನಿಮಗೆ ಒಂಚೂರು ಫೇವರಬಲ್. ನೋಡಿ, ಶನಿ ಲಾಭಕ್ಕೆ ಬಂದ್ಬಿಟ್ಟ ಅಂತ ಹೇಳಿದ ತಕ್ಷಣ ಎಲ್ಲ ಕೊಡ್ತಾನೆ ಅನ್ಕೋಬೇಡಿ. ರಾವಣಾಸುರನ ಮಗ ಮೇಘನಾದ ಇಂದ್ರಜಿತ್ತುವಿನ ಜಾತಕದಲ್ಲಿ ಹನ್ನೊಂದನೇ ಮನೆಯಲ್ಲಿ ಅಷ್ಟೂ ಗ್ರಹಗಳಿತ್ತು, ನೆನ್ಪಿಟ್ಕೊಳ್ಳಿ. ಸಪ್ತಗ್ರಹ ಕೂಟ, ಓ ರಾಮಚಂದ್ರ, ಅಷ್ಟಗ್ರಹ ಕೂಟ ಇನ್ನೂ ಹೇಳ್ಬೇಕು ಅಂದ್ರೆ. ಆದ್ರೆ ಪಂಚಮದಲ್ಲಿ ಕುಳಿತಂತ ಕೇತು ಬೂಮ್, ಶನಿ ನೋಡೋ ಮನೆ ಧ್ವಂಸ ಮಾಡ್ತಾನೆ. ಆ ಪೂರ್ವ ಪುಣ್ಯಸ್ಥಾನ ಹಿಂದಿನವ್ರು ಮಾಡಿದ ಪುಣ್ಯ ಎಲ್ಲ ಕಳೆದಾಕ್ಬಿಟ್ಟ, ಮುಗಿಸಾಕ್ಬಿಟ್ಟ, ತೊಳೆದಾಕ್ಬಿಟ್ಟ. ಹನ್ನೊಂದನೇ ಮನೇಲಿ ಅಷ್ಟು ಗ್ರಹಗಳಿದ್ರೆ ಅವನನ್ನ, ಅದನ್ನೇ ಅಗಸ್ತ್ಯರು ಹೇಳೋದು ರಾಮಚಂದ್ರರಿಗೆ, ಮುಖ್ಯವಾಗಿ ವಿಭೀಷಣ ಕೂಡ ಹೇಳೋದು ಅದೇ. ರಾವಣಾಸುರನ ಬಲ ರಾವಣನಲ್ಲ, ಇಂದ್ರಜಿತ್ತು ಮೇಘನಾದ. ಇಂದ್ರಜಿತ್ತು ಅವನನ್ನ ಸಂಹಾರ ಮಾಡಿದ್ದು ಲಕ್ಷ್ಮಣ ಸ್ವಾಮಿ, ನೆನಪಿಟ್ಟುಕೊಳ್ಳಿ. ತೋ ಅಂಥದ್ದೊಂದು ಪರಿಚಯ ಇರೋದ್ರಿಂದ ಜಾಗ್ರತೆ ಮಕ್ಕಳು. ದೂರ ಪ್ರಯಾಣ, ದೂರದ ಕೆಲಸ, ಗೊತ್ತಿಲ್ಲದ ಕೆಲಸ, ಗೊತ್ತಿಲ್ಲದ ವ್ಯಾಪಾರ, ಗೊತ್ತಿಲ್ಲದ ಇನ್ವೆಸ್ಟ್ಮೆಂಟ್. ಒಂದು ಏನ್ ಹೇಳ್ತಾನೆ ಅಂದ್ರೆ ಒಂದು ಲಕ್ಷದ ಮೇಲೆ ರಿಸ್ಕೇ ತಗೋಬೇಡಿ ಯಾವ್ದಕ್ಕೂ. ದೊಡ್ಡದಾಗಿ ಬಂಡವಾಳ ಹಾಕ್ತಿವಿ, ಇನ್ನೊಂದು ಮಾಡ್ಲಿಕ್ಕೆ ಹೋಗ್ತೀವಿ, ಇಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ, ನಾವು ಮಾಡಲು ಹೋಗುವುದಿಲ್ಲ. We keep quiet. ಇದನ್ನ ಹಾಕಿಕೊಳ್ತಕ್ಕಂಥದ್ದು ಮಾಡಿ. ನವದುರ್ಗಾ ನಾಯಕಿ ಜಪಕ್ಕೆ ನಿಂತ್ಕೊಂಬಿಡಿ. ದುರ್ಗೆಯೊಂದೇ ಮಹಾಮೃತ್ಯುಂಜಯ ಜಪ. ಶಿವನಿಗೆ ನಿತ್ಯ ದರ್ಶನ ಮಾಡ್ಲಿಕ್ಕಾಗುತ್ತಾ ಮಾಡಿ, ನೂರ ಮೂವತ್ತೆಂಟು ದಿನ, ತೊಂದರೆ ಏನಿಲ್ಲ. ಯಾಕಂದ್ರೆ ಜುಲೈ ಇಪ್ಪತ್ತೆಂಟರಿಂದ ನಲವತ್ತೈದು ನಲವತ್ತೆಂಟು ದಿನ ಆ ಕುಜ ಬುಧನ ಮನೆಯಲ್ಲಿ ಲಾಕ್ ಆಗ್ತಾನೆ ನಿಮಗೆ ಪಂಚಮ ಸ್ಥಾನದಲ್ಲಿ. ಸುಖದಲ್ಲಿ ಕೇತು ಬೇರೆ, ಸುಖವಾಗಿರಲು ಬಿಡುವುದಿಲ್ಲ.
ಅಲ್ಲೊಂದು ಎಳೆದಾಟ ಮಾಡಿಸ್ತಕ್ಕಂಥದ್ದು ಮಾಡಿಸ್ತಾನೆ. Very careful, very careful. ಭ್ರಾತೃಗಳ ಜೊತೆ ಚೆನ್ನಾಗಿರಿ, ಒಡ ಹುಟ್ಟಿದವ್ರ ಜೊತೆ ಚೆನ್ನಾಗಿರಿ, ಪಾಲುದಾರಿಕೆ ವ್ಯವಹಾರಗಳು ಮಾಡ್ಲಿಕ್ಕೆ ಹೋಗದೇ ಇರತಕ್ಕಂಥದ್ದು ಮಾಡ್ಕೊಳ್ಳಿ. No partnership business, hold it, no expansion. ಅದರಲ್ಲೂ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ಗಳು ಖಂಡಿತ ಲಾಯರು, ಲೀಗಲ್ಲು, ಕೋರ್ಟ್ಗೆ ಬಂದು ನಿಲ್ಲಿಸ್ತಕ್ಕಂಥದ್ದಾಗುತ್ತದೆ. ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ಕೆ ನೋಡಿ, ಆಯಿತು ಅಂತ ಶರಣಾಗತಿಯಾಗಿ ನಿಮ್ಮದಲ್ಲದ ತಪ್ಪಿಗೆ ನಿಮಗೆ ಕಣ್ಣೀರು ಹಾಕ್ಸ್ತಕ್ಕಂಥದ್ದು ಮಾಡಿಸ್ತಾನೆ. ಎಚ್ಚರಿಕೆ, ನಿಮ್ಮದಲ್ಲದ ತಪ್ಪಿಗೆ, ನಿಮ್ಮದಲ್ಲದ ತಪ್ಪಿಗೆ. ಅದಕ್ಕೆ ನವದುರ್ಗಾ ನಾಯಕಿಗೆ ಒಂದು ತುಪ್ಪದ ದೀಪ, ಒಂದು ಹೊಂಗೆ ಎಣ್ಣೆ ದೀಪ, ಒಂದು ತೆಂಗಿನೆಣ್ಣೆ ದೀಪ. ಬಡವ ನೀವು ಮಡಗ್ದಾಗ ನಾನು ಇದ್ದೀನಿ ಶಿವ ಅನ್ನತಕ್ಕಂಥದ್ರಲ್ಲಿ ಭಾವದಲ್ಲಿ ಎದ್ದು ಬಿಡಿ, ಬೇರೇನು ಮಾಡ್ಲಿಕ್ಕೆ ಹೋಗ್ಬೇಡಿ. ಕೆಂಪು ವಸ್ತ್ರಗಳನ್ನು ಆದಷ್ಟು ಧರಿಸ್ಬೇಡಿ, ಕಪ್ಪು ವಸ್ತ್ರಗಳನ್ನು ಧರಿಸ್ಬೇಡಿ, ಡಾರ್ಕ್ ವಸ್ತುಗಳನ್ನು ಧರಿಸ್ಬೇಡಿ. ಸಂಜೆ ಏಳು ಗಂಟೆ ಮೇಲೆ ದೂರದ ಪ್ರಯಾಣ, ಇನ್ನೆಲ್ಲೋ ತಿಂತಾನೆ, ನೈಟ್ ಟ್ರಾವೆಲು, ನೈಟ್ ಜರ್ನಿ ಜಾಗೃತೆ, ಫುಡ್ ಇನ್ಫೆಕ್ಷನ್, ವಾಟರ್ ಇನ್ಫೆಕ್ಷನ್ ಈ ಥರದ್ದು ಕೆಲವೊಂದು ಆಗ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆ. ಎಲ್ಲಂದ್ರೆ ಅಲ್ಲಿ ಏನೋ ತಿನ್ನೋದು, ಹೋಗೋದು, ಬರೋದು, ಮಾಡೋದು, ಇದೆಲ್ಲ ಏನೋ ಮಾಡ್ಲಿಕ್ಕೆ ಹೋಗಲ್ಲ. ಮನೆ ಊಟ ತಗೋತೇವೆ. ಮನೆಯಲ್ಲಿ ನಿತ್ಯ ಸ್ಕಂದ ಪಾರಾಯಣ, ನರಸಿಂಹಾಷ್ಟಕಂ, ದೇವಿಯ ಅಷ್ಟಕಂ ಈ ಥರದ್ದೊಂದಿರಲಿ. ಹೌದು, ಕರ್ಮ ಬೆಂಬತ್ತಿ ಬರುತ್ತದೆ, ಬೆನ್ನೆಟ್ಟಿ ಬರುತ್ತದೆ ಅನ್ನತಕ್ಕಂಥದ್ದಾಗೆಯೇ ನೋಡಿ, ಆತ ನಲವತ್ತು ವರ್ಷದ ನಂತರ ಜೈಲಿಗೆ ಸರೆಂಡ್ರು. ಇಪ್ಪತ್ಮೂರು ವರ್ಷದ ನಂತರ ಸುಪ್ರೀಂ ಕೋರ್ಟಿಂದ ಒಂದು ಅಜೀವಕಾರ ಜೀವಾವೃತ ಶಿಕ್ಷೆ, ಸಾಯೋವರೆಗೂ ಜೈಲಿನಲ್ಲಿರ್ಬೇಕು. ಒಂದೇ ಒಂದು ತಪ್ಪು ಬೇಡ ಅಂತ ಬಿಟ್ಬಿಟ್ಟಿದ್ರೆ ಜೀವನ ಪರ್ಯಂತ ಆನಂದವಾಗಿರ್ಬೋದಿತ್ತು. ಮದುವೆಯಾಗಿ ಯಾಕೆ ಕೊಲೆ ಮಾಡ್ಬೇಕಿತ್ತು? ಇಲ್ಲ ಆಯ್ತು, ಮನ್ಸಿಗೆ ಒಪ್ಪಿಗೆ ಇಲ್ಲ, ಹ್ಮ್ ಸರಿ, ನೀನ್ ನಿನ್ ಮನೇಲಿರು, ನಾನು ನನ್ನ ಮನೇಲಿರು, ಬೇಡ, ದೊಡ್ಡವ್ರಿಗೋಸ್ಕರ ಮದುವೆ ಆಗ್ಬಿಟ್ಟಿದ್ದೀನಯ್ಯ, ಹಿಂಗ ಆಗ್ಬಿಟ್ಟಿದೆ ಸ್ಟೇಟಸ್ಗೋಸ್ಕರ. ಒಂದು ಚೂರು ನೋಡಿ, ಕರ್ಮ ಬಿಡುವುದಿಲ್ಲ. ಯಾವುದೂ ಮಾಡಬಾರ್ದು ಮಾಡಿದ್ದೇವೆ. ಬೆಂಬತ್ತಿ ಬೆನ್ನೆತ್ತಿ ಬೆನ್ನಟ್ಟಿ ಬರುತ್ತದೆ ಕರ್ಮಂ. ವೃಷಭ ಲಗ್ನ ವೆರಿ ಕೇರ್ಫುಲ್, ವೆರಿ ಕೇರ್ಫುಲ್. ಏನೇನೋ ಮಾಡ್ಲಿಕ್ಕೆ ಹೋಗ್ಬಿಡಿ. ರಾಜಕೀಯದಲ್ಲಿದ್ರಿ ಅಂದ್ರೆ ಮಾತ್ರ ಇನ್ನಷ್ಟು ಎಚ್ಚರಿಕೆ ಅಂದಿರಿ. ನಿಮ್ಮ ಮನೆಯಲ್ಲೊಂದು ಆಲ್ರೆಡಿ ಏನಾದರೂ ಒಂದು ದುರಂತದ ಸೂಚನೆ ಕೊಟ್ಟಿರುತ್ತೆ ವೃಷಭ ಲಗ್ನಕ್ಕೆ. ಆರೋಗ್ಯವೋ, ಹಿರಿಯರಿಗೊಂದು ಸರ್ಜರಿಯೋ, ಒಡ ಹುಟ್ಟಿದವರಿಗೆ ಏನಾದರೂ ಒಂದು ಕಿರಿಕಿರಿಯೋ ವೃಷಭ ಲಗ್ನದವರಿಗೆ. ಹ್ಮ್ ಚೆನ್ನಾಗಿ ಕೆಲವ್ರಿಗೆ ನೋಡ್ಬೇಕು, ದೀಪ ಜೋರಾಗಿ ಉರಿಯುತ್ತೆ, ಮೇಲಕ್ಕೆ ತಗೊಬಂದು ತಳ್ಳಿ ಬಿಡುತ್ತದೆ, ಎಚ್ಚರಿಕೆ. ಮೇಲಕ್ಕೆ ತಗೊಬಂದು ತಳ್ಳಿ ಬಿಡುತ್ತದೆ, ಎಚ್ಚರಿಕೆ. ಮಕ್ಕಳೇ ಹುಷಾರ್, ನನಗಿನ್ನೇನೂ ಇಲ್ಲ, ನನಗೆ ಇದರಿಂದ ಬರೋದೇನೂ ಬೇಕಿಲ್ಲ, ನಮ್ಮನ್ನು ಎಚ್ಚರಿಸುವುದು ನನ್ನ ಕರ್ತವ್ಯ. ಹನುಮೋಪಾಸನ ಪ್ರತಿಯೊಬ್ಬರಿಗೂ ಹನುಮ ಇರ್ತಾನೆ. ಹನುಮರಿಗೋಗಿ ನವಗ್ರಹ ನಾಯಕಿ, ಇಲ್ಲ ನವಗ್ರಹಗಳಿದ್ದೇ ಇರುತ್ತೆ ಹನುಮ ಕ್ಷೇತ್ರದಲ್ಲಿ. ಸದಾ ಹನುಮರ ಹತ್ರ ಹೋಗಿ ಅಯ್ಯ ನೀನ್ ಕಾಪಾಡು, ಎಲ್ಲ ನವಗ್ರಹಗಳು ತಟಸ್ಥವೇ ಹನುಮರ ಬಳಿ. ನೆನಪಿಟ್ಕೊಳ್ಳಿ, ಅದು ಬ್ರಹ್ಮದೇವ ಕೊಟ್ಟಿರತಕ್ಕಂಥ ವರ.
ಇನ್ಯಾರ ಹತ್ರ ನಾವು ಹೋಗೋದು? ಈ ಮನುಷ್ಯರುಗಳು, ಈ ಮೋಸ, ಈ ದಗ, ಅಯ್ಯೋ ಇಲ್ಲವೇ ಇಲ್ಲ. ದೊರೆಗೆ ನಮ್ಮ ಸಂಕಷ್ಟ ಕಾಣಿಸುವುದಿಲ್ಲ, ಅವ್ರಿಗೆ ಅವ್ರ ಪದವಿ ಉಳಿಸ್ಕೊಳ್ಳೋದಷ್ಟೇ. ಅವೆಲ್ಲ ಇಲ್ಲ, ನೀವು ನಂಬ್ಲಿಕ್ಕೆ ಹೋಗ್ಬೇಡಿ. ಜಾಗ್ರತೆ, ಜಾಗ್ರತೆ. ಮಾತೃದೇವೋಭವ.